ಕಳೆದ 2024 ಅಕ್ಟೋಬರ್ ಇಂದ ಇದುವರೆಗೂ ಬೆಂಗಳೂರು ಮಹಾನಗರದಲ್ಲಿ ಅದು ಫ್ಲಡ್ ಆಗಿ ಸತ್ತಿರ್ತಕ್ಕಂಥದ್ದು, ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್ ಆಗಿ ಸತ್ತಿರ್ತಕ್ಕಂಥದ್ದು, ಗುಂಡಿಗಳಿಗೆ ಬಿದ್ದು ಗುಂಡಿನ ಅವಾಯ್ಡ್ ಮಾಡ್ಲಿಕ್ಕೆ ಹೋಗಿ ಇನ್ನೊಂದು ವೆಹಿಕಲ್ ಕೆಳಗಡೆ ಸಿಕ್ಕಿ ಸತ್ತಿರ್ತಕ್ಕಂಥದ್ದು, ಈ ರೀತಿ ಇಲಾಖೆ ಅಂಕಿಅಂಶದ ಪ್ರಕಾರ 723 ಜನ ಸತ್ತಿದ್ರು ಬೆಂಗಳೂರು ಲಾಸ್ಟ್ 2024 ಅಕ್ಟೋಬರ್ ಇಂದ ಇಲ್ಲಿವರೆಗೂ. ಅಂದ್ರೆ ಇಷ್ಟೊಂದು ಬೇಜವಾಬ್ದಾರಿತನದಲ್ಲಿ DK Shivakumar ಬೆಂಗಳೂರಿನ ಕಡೆಗಣನೆ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇದು. ಸಾಕ್ಷಿ ಗ್ರೇಟ್ ಬೆಂಗಳೂರು ಏನೇನೋ ಒಂದೊಂದು ಕಡೆ ಒಂದೊಂದು ಸ್ಟೇಟ್ಮೆಂಟ್ ಅನ್ನು ಕೊಡೋದು ಕಡೆಗೆ ಏನು ಮಾಡಲಿಲ್ಲ ಅಂದ್ರೆ ಇದು ಇವತ್ತಿನ ಸಮಸ್ಯೆ ಅಲ್ಲ, 5 ವರ್ಷದ ಸಮಸ್ಯೆ, ಅಲ್ಲಿಂದ ಆಗ್ಬೇಕಾಗಿತ್ತು ಅನ್ನತಕ್ಕಂಥದ್ದು ಒಂದು ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಡ್ತಾರೆ. ಮಹಾನಗರ ಪಾಲಿಕೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಇಲ್ಲದೇನೆ 74th ಅಮೆಂಡ್ಮೆಂಟಿನ ವಿರುದ್ಧವಾಗಿ ತಮಗೆ ಬೇಕಾದ ರೀತಿಯಲ್ಲಿ ಮಹಾನಗರ ಪಾಲಿಕೆ ಆಡಳಿತವನ್ನ ತಮಗೆ ಬೇಕಾದ ರೀತಿಯಲ್ಲಿ ಕಾನೂನನ್ನು ಬರ್ಕೊಂಡು ಇವತ್ತು ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಮತ್ತು ಗ್ರೇಟರ್ ಬೆಂಗಳೂರಿಗೆ ಎಲ್ಲೋ ಒಂದು ರೀತಿ ಚ್ಯುತಿ ಬರೋ ರೀತಿಯಲ್ಲಿ ರಾಜ್ಯ ಸರ್ಕಾರ ನಡ್ಕೊಳ್ತಾ ಇದೆ. ಇದಕ್ಕೆಲ್ಲ ನೇರ ಹೊಣೆ DK Shivakumar ಅವರೇ. ಇವತ್ತು ಬೆಂಗಳೂರಿಗೆ ಈ ಕೆಟ್ಟ ಪರಿಸ್ಥಿತಿಗೆ ನೇರ ಹೊಣೆ DK Shivakumar ಅವರೇ, ನೇರ ಹೊಣೆ ಇವರಿಗೆ DK Shivakumar ಅವರೇ. DK Shivakumar ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನಕ್ಕಿಂತಲೂ ಮತ್ತು ಬೆಂಗಳೂರಿನ ಇನ್ಚಾರ್ಜ್ ಮಿನಿಸ್ಟರ್ಗಿಂತಲೂ ಕಾಂಗ್ರೆಸ್ಸಿನ ಸಮಾವೇಶ ಮಾಡೋದ್ರಲ್ಲಿ ಅವರು ಕಾಲ ಕಳೀತಾರೆ. ಬೆಳಗಾಮಲ್ಲಿ ಒಂದು ಸಮಾವೇಶ ಮಾಡ್ತಾರೆ, ಅಲ್ಲಿಂದ ಬಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಸಮಾವೇಶ ಮಾಡ್ತಾರೆ. ಇವರು ಪೂರ್ಣ ಪ್ರಮಾಣದಲ್ಲಿ ಅವ್ರಿಗೆ ಸಮಯ ಕೊಟ್ಟಲ್ಲಿ ನಿಂತ್ಕೊಳ್ತಾರೆ. ಈಗ ಬಳ್ಳಾರಿ ಹೊಸಪೇಟೆಯಲ್ಲಿ ಒಂದು ಕಾಂಗ್ರೆಸ್ಸಿನ ಸಮಾವೇಶ, ಸಾಧನೆಯ ಸಮಾವೇಶ ಮಾಡ್ಲಿಕ್ಕೆ ಕೊಟ್ಟಿದ್ರು. ಏನ್ ಸಾಧನೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಇವ್ರು ಸಮಾವೇಶ ಮಾಡ್ಲಿಕ್ಕೆ ಕೊಟ್ಟಿದ್ದಾರೋ ಅದು ಪರಮಾತ್ಮನಿಗೆ ಬಲ. DK Shivakumar ಈ ತಕ್ಷಣನೇ ಈ ತರದ ಮಳೆ ಬೀಳುವಂಥದ್ದು, ಫ್ಲಡ್ ಆಗುವಂಥದ್ದು ಸಮಯದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇದ್ದಾಗ ಬೇರೆ ಸರ್ಕಾರಗಳು ಎಷ್ಟು ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿದ್ದಾರೆ ಅನ್ನತಕ್ಕಂಥದ್ದು ನಿದರ್ಶನ ಇದೆ. ಬಾಪೂಜಿ ನಗರದಲ್ಲಿ ಒಂದು ಸಲ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಬ್ರಿಡ್ಜ್ ಕೊಲ್ಯಾಪ್ಸ್ ಆಗೋಯ್ತು. ವೆಂಕಟಗಿರಿ ಗೌಡರು MP, Nazeer Ahmed incharge minister ಆಗಿರು, ಬಿನ್ನಿಪೇಟೆಯಿಂದ ಗೆದ್ದರು, ರಾಮಚಂದ್ರೇಗೌಡರು MLC ಅವರು. ವಿತ್ ಇನ್ 8 ಅವರ್ಸ್ ಅಲ್ಲಿ ಬ್ರಿಡ್ಜ್ ನ MEG ಅವ್ರನ್ನ ಕರೆದು ಬ್ರಿಡ್ಜ್ ಅನ್ನ ರೆಡಿ ಮಾಡಿಸಿದ್ರು. ಸಂಪೂರ್ಣ ಟ್ರಾನ್ಸ್ಪೋರ್ಟೇಷನ್ ಸ್ಥಗಿತ ಆಗೋಗ್ಬಿಟ್ಟಿತ್ತು. 28 ಅವರ್ಸ್ ಅಲ್ಲಿ ಬ್ರಿಡ್ಜ್ ಅನ್ನ ರೆಡಿ ಮಾಡಿ ಮಾಡಿಸ್ಕೊಟ್ರು. ಆ ತರದ ಒಂದು ದಾರ್ಶತೆಯನ್ನು ತೋರಿಸಬೇಕಾಯ್ತು DK ಶಿವಕುಮಾರ್ಗೆ. ಆದ್ರೆ DK ಶಿವಕುಮಾರ್ಗೆ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಆಗಲಿ, ಗ್ರೇಟರ್ ಬೆಂಗಳೂರು ಬಗ್ಗೆ ಆಗಲಿ ಕನ್ಸರ್ನ್ ಇಲ್ಲ. ಕೇವಲ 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 ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ಗಳಿಗೆ ಅನುಕೂಲ ಆಗುವಂತ ಯೋಜನೆಗಳ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ ಹೊರತು ಇವರು ಬೇರೆ ಯಾವುದೇ ರೀತಿ ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ಇವರಿಗೆ ಚಿಂತನೆ ಇಲ್ಲ. ಭಾರತೀಯ ಜನತಾ ಪಾರ್ಟಿ DK Shivakumar ಅವರ ಈ ಒಂದು ನಡತೆ ಮತ್ತು ಬೆಂಗಳೂರಿನ ತಿರಸ್ಕಾರ ಮನೋಭಾವನ ಭಾರತೀಯ ಜನತಾ ಪಾರ್ಟಿ ಬಲವಾಗಿ ಖಂಡಿಸುತ್ತೆ. ಈ ತಕ್ಷಣನೇ ಬಳ್ಳಾರಿ ಸಮಾವೇಶದಿಂದ ಬಂದು ಬೆಂಗಳೂರಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಕಡೆ ಗಮನ ಕೊಡಬೇಕು ಅನ್ನತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ. ಮೊನ್ನೆ ಹರೀಶ್ ಅವರು ಒಂದೆರಡು ಮೂರು ವಿಷಯಗಳನ್ನು ಉಲ್ಲೇಖ ಮಾಡಿ.
ಧನ್ಯವಾದಗಳು ಶ್ರೀ ಅಶ್ವತ್ಥ ನಾರಾಯಣ ಅವರೇ. ಎರಡು ಮೂರು ವಿಷಯ ಮಾತ್ರ ಹೇಳಬೇಕಾಗಿತ್ತು. ಇವತ್ತು ಬೆಂಗಳೂರಲ್ಲಿ 4 ವ್ಯಾಲಿಗಳಿದೆ. ಅದು ಹೆಬ್ಬಾಳ್ ವ್ಯಾಲಿ, ಚಲ್ಲಘಟ್ಟ, ವೃಷಭಾವತಿ ವ್ಯಾಲಿ ಮತ್ತೆ ಕೋರಮಂಗಲ ವ್ಯಾಲಿ. ಈ 4 ವ್ಯಾಲಿ ಎಲ್ಲ ಸೇರಿಸಿದ್ರೆ 700 ಕಿಲೋಮೀಟರ್ ವಿಸ್ತರಣೆ ಇರುವಂತ ವ್ಯಾಲಿಗಳು. ಇವನ್ನ ಅವತ್ತಿಂದ ನಾವು ಒಂದು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅದನ್ನೆಲ್ಲ ಸರಿ ಮಾಡ್ತೀವಿ, ಫ್ಲಡ್ಡಿಂಗ್ ಆಗದಿದ್ದಂಗೆ ನೋಡ್ಕೊಂತೀವಿ ಅಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಬಿಬಿಎಂಪಿಯಲ್ಲಿ ಮುಂಚೆ ಒಂದು ವಾಡಿಕೆ ಇತ್ತು. ಮಾನ್ಸೂನ್ಗಿನ ಮುಂಚೆ ಒಂದು ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ವಿ. ಎಲ್ಲ ಡ್ರೈನ್ಗಳನ್ನ, ಅದು ಟೆರಿಷರಿ ಇರ್ಬೋದು, ಸೆಕೆಂಡರಿ ಇರ್ಬೋದು, ಪ್ರೈಮರಿ ಇರ್ಬೋದು, ಎಲ್ಲ ಡ್ರೈನ್ಗಳನ್ನ ಅದನ್ನ ಸ್ವಚ್ಛತೆ ಮಾಡಿ ಸಿಲ್ಟ್ ತೆಗೆದು ಮಾನ್ಸೂನ್ಗಿನ ಮುಂಚೆ, ಅಂದ್ರೆ ಮಳೆಗಾಲಕ್ಕಿಂತ ಮುಂಚೆ ಅದನ್ನೆಲ್ಲ ತೊರೆದು ಸರಿ ಮಾಡೋ ಅಂತ ಕೆಲಸ ನಾವು ಮಾಡ್ತಾ ಇದ್ವಿ. ಇವತ್ತು DK Shivakumar ಅವರು ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಆ ಸಿಲ್ಟ್ ತೆಗಿಯಕ್ಕೂ ದುಡ್ಡಿಲ್ಲ, ಗುಂಡಿ ಮುಚ್ಚಕ್ಕೂ ದುಡ್ಡಿಲ್ಲ, ಆಕ್ಷನ್ ಪ್ಲಾನು ಇಲ್ಲ. ಇವ್ರದ್ದು ಏನಿದ್ರೆ ಆಕ್ಷನ್ ಪ್ಲಾನ್ ಅಂದ್ರೆ ಟನಲ್ ರೋಡ್ ಮಾಡ್ತೀವಿ, 40 ಕೋಟಿ ಖರ್ಚು ಮಾಡ್ತೀವಿ, 30 ಕೋಟಿ ಖರ್ಚು ಮಾಡ್ತೀವಿ ಅಂತ. ನಾನು ಬೆಳಿಗ್ಗೆ ನೋಡ್ತಾ ಇದ್ದೆ, ಕೋರ್ಮಂಗ್ಲದಲ್ಲಿ ಅಪ್ರಂಟ್, ಅದು ಒಂದು ನಮ್ಮ ಬೆಂಗಳೂರಿನ ಪ್ರತಿಷ್ಠಿತವಾದ ಒಂದು ಬಡಾವಣೆ, 3 ಲಕ್ಷ ರೂಪಾಯಿ ಇದೆ ಒಂದು ಸ್ಕ್ವೇರ್ ಫೀಟ್ಗೆ. ಅಫಿಷಿಯಲ್ ಆಗಿ ಮೊನ್ನೆ 3 ಲಕ್ಷ ರೂಪಾಯಿ ಒಂದು ಸ್ಕ್ವೇರ್ ಫೀಟ್ಗೆ ಮಾರಿರುವಂತ ಜಾಗ. ಅಂತ ಜಾಗದಲ್ಲಿ ಫ್ಲಡ್ಡಿಂಗ್ ಆಗುತ್ತೆ, ಅಂತ ಜಾಗದಲ್ಲಿ ಅಪಾರ್ಟ್ಮೆಂಟ್ ನೀರು ನುಗ್ಗುತ್ತೆ, ಬೇಸ್ಮೆಂಟ್ ನೀರು ನುಗ್ಗುತ್ತೆ, ಮನೆಗೆ ನೀರು ನುಗ್ಗುತ್ತೆ, ಹೆಬ್ಬಾಳಲ್ಲಿ ನೀರು ನುಗ್ಗುತ್ತೆ, ಕೆಂಗೇರಿಯಲ್ಲಂತೂ ಎಲ್ಲಾರ ಮನೆಗೂ ನೀರು ನುಗ್ಬಿಟ್ಟಿದೆ. ಅಲ್ಲಿರೋಂತ ನಮ್ಮ ಶಾಸಕರು ಪಾಪ ಏನೋ ದೊಡ್ಡ ಅಭಿವೃದ್ಧಿ ಮಾಡ್ತೀನಿ ಅಂತ ಕಾಂಗ್ರೆಸ್ ಜೊತೆ ಹೋಗಿ ಇವತ್ತು ಅಲ್ಲಿರೋಂತ ನಾಗರಿಕರು ಇವತ್ತು ಅನುಭವಿಸ್ತಾ ಇದ್ದಾರೆ ಈ ಕಾಂಗ್ರೆಸ್ ಸರ್ಕಾರದ ಬೇಜವಾಬ್ದಾರಿತನನ. ನಾನು ತಮ್ಮ ಮಾಧ್ಯಮ ಮುಖಾಂತರ DK Shivakumar ಅವರಿಗೆ ಮತ್ತೆ ಸಿದ್ದರಾಮಯ್ಯ ಅವರಿಗೆ ಜ್ಞಾಪಿಸಬೇಕು. ಕಳೆದ ಬಾರಿ ಆ ಸಾಯಿ ಲೇಔಟ್ ಅಂತ ಯಾವ್ದು ಇವತ್ತು ಫ್ಲಡ್ಡಿಂಗ್ ಆಗಿದೆ, ಇಬ್ರು ಬೋಟಲ್ಲಿ ಹೋಗಿದ್ರು. ಬೋಟಲ್ಲಿ ಹೋಗಿ ನೋಡ್ಕೊಂಬಂದು ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಜ್ಞಾಪಿಸ್ಬೇಕು ಅವ್ರಿಗೆ, ನೀವು ಬೋಟಲ್ಲಿ ಹೋಗಿ ನೋಡ್ಕೊಂಡ್ ಬಂದಿದ್ದು ಸಾಯಿ ಲೇಔಟ್ ತಿರ್ಗಾ ಇವತ್ತು ಫುಲ್ ನೀರು ಜಲಾವೃತ ಆಗಿದೆ. ಅಲ್ಲಿರೋಂತ ನಾಗರಿಕರು ಟೆರೆಸ್ ಮೇಲೆ ಬಂದು ನಿಂತ್ಕೊಂಡಿದ್ದಾರೆ. ಅಲ್ಲಿರೋ ನಾಗರಿಕರನ್ನ ಇವತ್ತು ಟ್ರ್ಯಾಕ್ಟರ್ ಅಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ DK Shivakumar ಅವ್ರು ಏನ್ ಹೇಳ್ತಾ ಇದ್ದಾರೆ, ಗ್ರೇಟರ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಇವತ್ತು ಸಂಪೂರ್ಣವಾಗಿ ಕುಸ್ತೋಗಿದೆ. ಅವರ ಆಡಳಿತ ವೈಖರಿ ತಾವೇ ನೋಡ್ತಾ ಇದ್ದೀರಾ. ಎಲ್ಲೋ ಕುತ್ಕೊಂಡು ಟ್ವೀಟ್ ಮಾಡೋದಲ್ಲ, ಅವ್ರು ಇಲ್ಲಿ ಇರ್ಬೇಕಾಗಿತ್ತು, ಇಲ್ಲಿ ಜನರ ಇದಕ್ಕೆ ಸ್ಪಂದಿಸಬೇಕಾಗಿತ್ತು. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಆ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕಾರ್ಪೊರೇಟರ್ಗಳು ಇರ್ಬೇಕಾಯ್ತು. ಇವತ್ತು ಫಸ್ಟ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಕಾರ್ಪೊರೇಟರ್ಗಳು. ಇವತ್ತು ಕಾರ್ಪೊರೇಟರ್ಗಳಿದ್ರೆ ರಾತ್ರಿ ಎಲ್ಲ ನಿದ್ದೆ ಮಾಡ್ದಂಗೆ ಅಲ್ಲಿ ನಿಂತ್ಕೊಂಡು ಫ್ಲಡ್ಡಿಂಗ್ ಆಗಿದ್ದಂಗೆ ತಡೆದಿರೋರು ಒಂದಷ್ಟು ಫ್ಲಡ್ಡಿಂಗ್ ಆಗಿದ್ರೆ ಅಲ್ಲಿರೋಂಥ ನಾಗರಿಕರಿಗೆ ಸಹಾಯ ಮಾಡಿರೋರು. ಇದನ್ನೆಲ್ಲ ಬಿಟ್ಟು ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಮತ್ತೆ DK Shivakumar ಅವರು ಇವತ್ತು ಬೆಂಗಳೂರಿನ ಅಧ್ವಾನ ಮಾಡಿ ಇಟ್ಟಿದ್ದಾರೆ, ಹಾಳು ಮಾಡಿಟ್ಟಿದ್ದಾರೆ. ಇವತ್ತು ಎಲ್ಲ ಇಡೀ ಶಾಪ. ಆಮೇಲೆ ಎಷ್ಟು ಟ್ಯಾಕ್ಸ್ ಕಟ್ತಾ ಇದಾರೆ ಅಂದ್ರೆ ಇಡೀ ದೇಶದಲ್ಲಿ ಎಲ್ಲೂ ಕಟ್ಟದೇ ಇರುವಂತ ಪ್ರಾಪರ್ಟಿ ಟ್ಯಾಕ್ಸ್ ಅಷ್ಟನ್ನ ಕಟ್ತಾ ಇದ್ದಾರೆ. ಆದ್ರೂ ಇವತ್ತು ಬೆಂಗಳೂರು ಮುಳುಗಡೆ ಆಗಿದೆ. ಆದ್ರಿಂದ ಅದಕ್ಕೆ ನೇರವಾದ ಹೊಣೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮತ್ತೆ DK Shivakumar ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.